ಒಂದು ನಾವೇನು ಅವತ್ತು ಅಂದ್ಕೊಂಡಿವಿ, ಸರೆಂಡರ್ ಆದರು ಸರೆಂಡರ್ ಆದರು ಸರೆಂಡರ್ ಆದ ನಂತರ ಪೊಲೀಸರಿಗೆ ಡೌಟ್ ಬಂತು ಅಲ್ಲವಂತೆ.
ಮನೆ ಊಟ. ಹಾ, 3 ಜನ ಬಂದು.
ಇವರು ಸರೆಂಡರ್ ಆಗೋದಕ್ಕಿಂತ ಮೊದಲೇ ಇಲ್ಲೊಂದು ಕೊಲೆ ಆಗಿದೆ ಅನ್ನುವಂಥ ಮಾಹಿತಿ ಪೊಲೀಸರಿಗೆ ಬಂದಿತ್ತಂತೆ.
ಹ್ಮ್ ಹ್ಮ್
ಇವರು ಬರೋದಕ್ಕಿಂತ ಮೊದಲೇ ಆ ಒಂದು ರೀತಿಯಲ್ಲಿ ಯಾರ್ಯಾರು ಏನೇನು ಅನ್ನೋದನ್ನು ಮಾಹಿತಿ ಪಡ್ಕೊಂಡಿದ್ರು ಅಂತೇಳಿ ನಂಬರ್ 1.
ತನಿಖೆ ಮಾಹಿತಿ ಕಲೆ ಹಾಕಿದ್ರು.
ನಂಬರ್ 2, ಮನೆ ಊಟದ ಬಗ್ಗೆ ಅವತ್ತಿಂದ ಆಗ್ತಾ ಇದೆ. 5,000 ಜನ ಇದ್ದಾರೆ, 5,000 ಕೈದಿಗಳಿದ್ದಾರೆ, ಮನೆ ಊಟ ಕೊಡ್ತಾರಾ ಇಲ್ವ ಅಂತ ನಂಬರ್ 2.
ಹ್ಮ್ ಹ್ಮ್
ಆಮೇಲೆ ಆಲ್ರೆಡಿ ಹೈಕೋರ್ಟ್ಗೆ ಹೋಗಿದ್ರು ಅವರು, ನಮಗೆ ಮನೆ ಊಟ ಕೊಡಿ ಅಂತೇಳಿ.
ಹೌದು, ಡೈರೆಕ್ಟ್ ಹೈಕೋರ್ಟು. ಹೌದು
ಮನೆ ಊಟ ಕೊಡಿ ಅಂತ ಕೇಳುವಾಗ ಇವರು ಕೇಳ್ತಾರೆ, ಯಾಕೆ ಅವ್ರು ಚೆನ್ನಾಗಿಲ್ವಂತೆ ಮನೆ ಊಟ, ಇದು ಜೈಲೂಟ ಅಡ್ಜಸ್ಟ್ ಆಗ್ತಾ ಇಲ್ವಂತೆ ಯಾಕೆ ಅಂತ ಕೇಳುವಾಗ, ಇಲ್ಲ ಮಹಾಸ್ವಾಮಿಗಳೇ ಜೈಲೂಟ ಸರಿಯಾಗಿ ಕೊಡ್ತಾ ಇದ್ದೀವಿ, ಕಳಪೆ ಕೊಡ್ತಾ ಇದ್ದೀರಾ ಅಂತ ಕೇಳುವಾಗ, ಇಲ್ಲ ಸ್ವಾಮಿ ಎಲ್ಲವೂ ನಾನು ಹೇಳಿದ್ನಲ್ಲ, 2 ದಿವಸಕ್ಕೊಮ್ಮೆ ಬರುತ್ತೆ, 3 ದಿವಸಕ್ಕೊಮ್ಮೆ ಬರುತ್ತೆ, ವಾರಕ್ಕೊಮ್ಮೆ ಇದು ತೊಗೊಂಬರ್ತೀವಿ, ಆಮೇಲೆ ಡೈಲಿ ಡೈಲಿ ಅದನ್ನು ಶೂಟಿಂಗ್ ಮಾಡ್ತೀವಿ, ಆಮೇಲೆ ಅಡುಗೆ ಮಾಡೋರಿಗೆ ಆರೋಗ್ಯ ತಪಾಸಣೆ ಆಗುತ್ತೆ, ಅವರಿಗೆ ನಾವು ಟ್ರೈನಿಂಗ್ ಕೊಟ್ಟಿರ್ತೀವಿ ಎಲ್ಲವೂ ಕೂಡ.
ಹೌದು. ಹಾ ಹೌದು, ಪ್ರೋಸೆಸ್. ಹಾ ಹ್ಮ್ ಹ್ಮ್
ಬನ್ನಿ, ಇದರ ಬಗ್ಗೆ ನಮ್ಮ ಇವತ್ತು ರಿಪೋರ್ಟರ್ ಬೇರೆ ಬೇರೆ ಕಡೆಯಿಂದ ಇದ್ದಾರೆ, ನಾಗೇಂದ್ರ ಬಾಬು, ನಾಗರಾಜ್ ಮತ್ತು ಶೇಷಗಿರಿ.
ಶೇಷಗಿರಿ.
ನಾಗೇಂದ್ರ ಬಾಬು ಸ್ಪಾಟಿಂದ ಲೈವಲ್ಲಿದ್ದಾರೆ. ನಾಗೇಂದ್ರ ಬಾಬು, ನಮಗೆ ಇವತ್ತು ಭಾಳ ದೊಡ್ಡ ಕ್ಲಾರಿಟಿ ಬೇಕು. ಯಾಕಂತಂದರೆ ಕೇರಳ ಕಡೆಯಿಂದ ಹೇಗಿದೆ ಅಂತಂದರೆ, ನಾವೇನೋ ಒಂದು ಕರ್ನಾಟಕ ನಿರ್ಲಕ್ಷ್ಯ ವಹಿಸ್ತಾ ಇದೆ ಅನ್ನೋ ರೀತಿಯಲ್ಲಿ ಕನ್ನಡಿಗರನ್ನು ಮಾತ್ರ ಆಸ್ತಿ ವಹಿಸ್ತಾ ಇದ್ದೀವಿ, ಕೇರಳಿಗರನ್ನ ಕಾರಣಕ್ಕಾಗಿ ನಿರ್ಲಕ್ಷ್ಯ ವಹಿಸ್ತಾ ಇದ್ದೀವಿ. ಅದಕ್ಕೆ ನಾನು ಹೇಳ್ತಾ ಇದ್ದೆ, ನಮ್ಮವರೇ 3 ಜನ ಕಾಣೆ ಆಗಿದ್ದಾರಪ್ಪ, ನಾವು ನಮ್ಮವರು ನಿಮ್ಮವರು ಅಂತ ನಾವು ಖಂಡಿತವಾಗ್ಲೂ ಮಾಡಿಲ್ಲ. ಸ್ಲೋ ಆಗಿದ್ದಿರ್ಬೋದು, ಮಿಲಿಟ್ರಿ ಬಂದ ತಕ್ಷಣ ಆಗುತ್ತೆ ಅಂತ ಹೇಳ್ತಾ ಇದ್ರು, ಮಿಲಿಟ್ರಿ ಇನ್ನೂ ಕೂಡ ಕಾರ್ಯಾಚರಣೆ ಶುರು ಮಾಡಿಲ್ಲ, ಕಾರ್ಯಾಚರಣೆ ಇನ್ನೂ ಕೂಡ ಶುರು ಮಾಡಿಲ್ಲ.
ಕರೆಕ್ಟ್, ಶುರು ಮಾಡಿಲ್ಲ.
ಆಮೇಲೆ ಅಲ್ಲಿಯ ಮಣ್ಣು ಮತ್ತು ಕೇರಳದ ಮಣ್ಣಿಗೆ ವ್ಯತ್ಯಾಸ ಇದೆ. ಅಲ್ಲಿಯ ಮಣ್ಣಿಗೆ ಮತ್ತು ಅಲ್ಲಿ ಜೇಡಿ ಮಣ್ಣು ಟೈಪು, ಆಮೇಲೆ ಮೇಲ್ಗಡೆ ಈ ಲಡ್ಡು ಬೂಂದಿರುತ್ತಲ್ಲ ಆ ಥರದ ಮಣ್ಣದು ಅಲ್ಲಿ ಆಮೇಲೆ ಅಲ್ಲಿಯ ಲೋಕಲೈಟ್ಸ್ ಹೇಳ್ತಾರೆ ಅಲ್ಲಿ ಕೆಳಗಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಹ್ಮ್
ಯಾವುದು ಲಾರಿ ಕೆಳಗಿಲ್ಲ ಸರ್ ಅಂತ ಹೇಳ್ತಾ ಇದ್ದಾರೆ.
ಕರೆಕ್ಟ್. ಹಾ
ಸಾಧ್ಯನೇ ಇಲ್ಲ ಕೆಳಗಿರೋದಕ್ಕೆ, ಯಾಕಂದರೆ ಬೆಟ್ಟ ಮಣ್ಣಿಗೆ ಬಿದ್ದಿರೋದಲ್ಲ, ಅದು ಬೆಟ್ಟ ಜಾರಿರೋದು ಅಂತ, ಜಾರಿರೋ ಫೋರ್ಸ್ಗೆ ಅಲ್ಲಿ ಬಿದ್ದಿರ್ತಾರೆ ಅಂತೇಳಿ.
ಹಾ ಜಾರಿರೋದು. ಹೌದು,
ಆಮೇಲೆ ನ್ಯೂಸ್ ಡೆಸ್ಕ್ನಿಂದ ನಮಗೆ ನಾಗರಾಜ್ ಇದ್ದಾರೆ ಆ್ಯಂಡ್ ಶೇಷಗಿರಿ ಕೂಡ ಕಾರವಾರದಲ್ಲಿ ಸತತವಾಗಿ ವರದಿಯನ್ನು ಕೊಡ್ತಾ ಇದ್ದಾರೆ.
ವರದಿ ಮಾಡ್ತಿದ್ದಾರೆ.
ಮೊದಲಿಗೆ ದರ್ಶನ್ ಒಂದು ಮುಗಿಸ್ಬಿಡ್ತೀನಿ. ಕೊಲೆ ಸಾರಥಿಗೆ ಮನೆಯೂಟದ ಕನವರಿಕೆ ಇಂದಾದರೂ ಸಿಗುತ್ತಾ ಮನೆಯೂಟದ ಭಾಗ್ಯ? ದರ್ಶನ್ ಪಾಲಿಗೆ ಇಂದು ಶುಭ ಸೋಮವಾರವಾಗುತ್ತಾ? ದರ್ಶನ್ಗೆ ಮನೆಯೂಟ ಕೊಡಲು ಗ್ರೀನ್ ಸಿಗ್ನಲ್ ಕೊಡ್ತಾರಾ? ಇಂದು ಮ್ಯಾಜಿಸ್ಟ್ರೇಟ್ ಕೋರ್ಟ್ನಲ್ಲಿ ಅರ್ಜಿ ವಿಚಾರಣೆ, ಮ್ಯಾಜಿಸ್ಟ್ರೇಟ್ ಕೋರ್ಟ್ ಆದೇಶಕ್ಕಾಗಿ ಕಾಟೇರನ ಕಾತರ. ಮ್ಯಾಜಿಸ್ಟ್ರೇಟ್ ಕೋರ್ಟ್ಗೆ ಬಂದಿದ್ದಾರೆ, ಮತ್ತೆ ಹೈಕೋರ್ಟ್ಗೆ ಹೋಗಿತ್ತು.
ಹ್ಮ್
ನನಗೆ ಅದರ ಬಗ್ಗೆನೇ ನಾಗರಾಜಿಂದ ಮಾಹಿತಿ ಬೇಕಿರೋದು. ಆಮೇಲೆ ಸ್ಟೋರಿ ಆಗಲಿ, ಒಮ್ಮೆ ಈ ಪ್ಯಾಕೇಜ್ ಹೋಗಲಿ.
ಪಾಯ್ಸನ್, ಫುಡ್ ಪಾಯ್ಸನ್ ಕೊಲೆ ಕೇಸ್ನಲ್ಲಿ ಜೈಲು ಪಾಲಾಗಿರೋ ದಾಸನಿಗೆ ಫುಡ್ ಪಾಯ್ಸನ್ ಆಗಿದೆ. ಜೈಲೂಟ ತಿಂದು ಅನಾರೋಗ್ಯದಿಂದ ಬಳಲ್ತಿದ್ದಾನೆ. ಹೀಗಂತ ನಾವು ಹೇಳ್ತಾ ಇಲ್ಲ, ಖುದ್ದು ಕೊಲೆ ಆರೋಪಿ ದರ್ಶನ್ ಅಲಿಯಾಸ್ ಡಿ ಬಾಸ್ ಪರ ವಕೀಲರು ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದಾರೆ. ಮನೆ ಊಟಕ್ಕಾಗಿ ಮನವಿ ಮಾಡಿದ್ದಾರೆ.
ಜೈಲಿನಲ್ಲಿ ನೀಡೋ ಊಟಕ್ಕೆ Central Food Technological Research Institute 4 star ನೀಡಿದೆ. ಜೈಲೂಟ ತುಂಬಾ ಉತ್ತಮ ಅಂತ ಬಿರುದು ಕೊಟ್ಟಿದೆ. ಇದಿಷ್ಟೇ ಅಲ್ಲ, ಯಾವುದೇ ಕಾರಣಕ್ಕೂ ವ್ಯಕ್ತಿಯ ಆರೋಗ್ಯದ ಮೇಲೆ ಜೈಲೂಟ ಪರಿಣಾಮ ಬೀರಲ್ಲ ಅಂತ ಜೈಲಧಿಕಾರಿಗಳು ರಿಪೋರ್ಟ್ ಕೊಟ್ಟಿದ್ದಾರೆ. ಇಷ್ಟಾದ್ರೂ ನಮ್ಮ ಜಗ್ಗುದಾದನಿಗೆ ಜೈಲೂಟದಿಂದ ಫುಡ್ ಪಾಯ್ಸನ್ ಆಗಿದೆಯಂತೆ. ಇಂದಾದ್ರೂ ದರ್ಶನ್ಗೆ ಸಿಗುತ್ತಾ ಮನೆ ಊಟ ಭಾಗ್ಯ? ಕಾಟೇರನಿಗೆ ಮನೆ ಊಟಕ್ಕಾಗಿ ಅವಕಾಶ ಕಲ್ಪಿಸುವಂತೆ ದರ್ಶನ್ ಪರ ವಕೀಲರು ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ರು. ಮೊನ್ನೆ ವಿಚಾರಣೆಯನ್ನ ಕೈಗೆತ್ತಿಕೊಂಡ ಹೈಕೋರ್ಟ್ ಮ್ಯಾಜಿಸ್ಟ್ರೇಟ್ ಕೋರ್ಟ್ಗೆ ಅರ್ಜಿ ಸಲ್ಲಿಸುವಂತೆ ಸೂಚಿಸಿತ್ತು. ಹೈಕೋರ್ಟ್ ಸೂಚನೆಯಂತೆ ಮ್ಯಾಜಿಸ್ಟ್ರೇಟ್ ಕೋರ್ಟ್ನಲ್ಲಿ ದರ್ಶನ್ ಪರ ವಕೀಲರು ಅರ್ಜಿ ಸಲ್ಲಿಸಿದ್ದಾರೆ. ಇದಕ್ಕೆ ಈಗಾಗಲೇ ಸರ್ಕಾರಿ ಪರ ವಕೀಲರು ಆಕ್ಷೇಪಣೆ ಸಲ್ಲಿಸಿದ್ದಾರೆ. ಇಂದು ಮಧ್ಯಾಹ್ನ 24ನೇ ಎಸಿಎಂಎಂ ಕೋರ್ಟ್ನಲ್ಲಿ ದರ್ಶನ್ ಅರ್ಜಿ ವಿಚಾರಣೆ ನಡೆಯಲಿದೆ. ಜೈಲೂಟದಿಂದ ಫುಡ್ ಪಾಯ್ಸನ್ ಆಗಿದೆಯೋ ಇಲ್ವೋ ಗೊತ್ತಿಲ್ಲ, ಆದ್ರೆ ದಾಸನಿಗೆ ಜೈಲೂಟ ಸೇರ್ತಾ ಇಲ್ಲ ಅನ್ನೋದಂತೂ ಸತ್ಯ. ಮೊದಲೇ ನಾನ್ ವೆಜ್ ಪ್ರಿಯ ಕಾಟೇರನಿಗೆ ಜೈಲೂಟ ಅದ್ಹೇಗೆ ತಾನೇ ಹೋಗುತ್ತೆ ಹೇಳಿ. Bureau report, Republic Kannada.
Okay, ಇದರ ಕ್ಲೂ ಅಂದರೆ ಕಾರಿನ ಕ್ಲೂ ಬಗ್ಗೆ ಹೇಳ್ತೀನಿ. ಅದಕ್ಕಿಂತ ಮೊದಲು ಇವತ್ತು ನಾಗರಾಜ್ welcome. ಈಗ ಮ್ಯಾಜಿಸ್ಟ್ರೇಟ್ ಕೋರ್ಟ್ಗೆ ಹೆಂಗೆ ಬಂತದು ಮತ್ತೆ ವಾಪಸ್ಸು? ಹೈಕೋರ್ಟ್ಗೆ ಹೋಗಿತ್ತಲ್ವಾ ಫುಡ್ ಕೊಡಿ ಅಂತ, ಅದೇನು ಹಾಗೆ ವಾಪಸ್ ರಿಟರ್ನ್, ಏನು ಕತೆ ಅದು?
ಜಯಪ್ರಕಾಶ್, ಏನು ಸಾಮಾನ್ಯವಾಗಿ ಒಂದು ಜೈಲಿನಲ್ಲಿ ಕೈದಿಗಳಿಗೆ ಮನೆ ಊಟ ಪಡೆದುಕೊಳ್ಳೋದಕ್ಕೆ ಅವಕಾಶ ಇದೆ. ಆದ್ರೆ ಅದನ್ನ ಪ್ರೊಸೀಜರ್ ಅನ್ನ ಮೊದಲಿಗೆ ಜೈಲು ಅಥಾರಿಟಿಗೆ ಅರ್ಜಿ ಸಲ್ಲಿಸುವ ಮುಖಾಂತರ ಆರಂಭಿಸಬೇಕು. ಆದ್ರೆ ದರ್ಶನ್ ಕೇಸ್ನಲ್ಲಿ ಏಕಾಏಕಿ ರಿಟ್ ಅರ್ಜಿಯನ್ನ ಹಾಕಲಾಗುತ್ತೆ ಹೈಕೋರ್ಟ್ಗೆ. ಅದು ರಿಟ್ ಅರ್ಜಿ ಯಾವಾಗ ಹಾಕ್ಬೇಕಂತಂದ್ರೆ, ಒಂದು ವೇಳೆ ನೀವು ಸಂಬಂಧಪಟ್ಟ ಅಥಾರಿಟಿ ಅಥವಾ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಇದಕ್ಕೆ ಸ್ಪಂದಿಸ್ತಾ ಇಲ್ಲ, ಇಲ್ಲಿ ನಮಗೆ ಅನುಕೂಲಕರ ರೀತಿಯಲ್ಲಿ ಅಥವಾ ಇರುವ ಅಂಶಗಳನ್ನ ಆಧರಿಸಿ ತೀರ್ಪನ್ನ ಕೊಡ್ತಾ ಇಲ್ಲ ಅಂತಂದಾಗ ರಿಟ್ ಅರ್ಜಿಯನ್ನ ಸಲ್ಲಿಕೆ ಮಾಡ್ಬೋದು. ಆದ್ರೆ ದರ್ಶನ್ ಕೇಸಲ್ಲಿ ಮೊದಲು ಜೈಲ್ ಅಥಾರಿಟಿಗೆ ಬೇಡಿಕೆಯನ್ನ ಇಡಲ್ಲ, ಜೊತೆಗೆ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಏನು ಅವರನ್ನ ವಿಚಾರಣೆಗೆ ಒಳಪಡಿಸಬೇಕಾದ್ರೆ ಅವರನ್ನ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡ್ತಾ ಇದ್ರು ಅಥವಾ ಜೆಸಿಗೆ ಬಿಡಬೇಕಾದ್ರೆ ಅವರನ್ನ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿದ್ರು. ಈ ಸಂದರ್ಭದಲ್ಲಿ ಯಾವುದೇ ದರ್ಶನ್ಗೆ ಮನೆ ಊಟಕ್ಕೆ ಅವಕಾಶ ಮಾಡಿಕೊಡ್ಬೇಕು, ಅವರಿಗೆ ಆರೋಗ್ಯ ಸಮಸ್ಯೆ ಇದೆ ಅಂತೇಳಿ ಯಾವುದೇ ಅಂಶಗಳನ್ನ ಉಲ್ಲೇಖ ಮಾಡಲ್ಲ. ಏಕಾಏಕಿ ಹೋಗಿ ರಿಟ್ ಅರ್ಜಿಯನ್ನ ಹೈಕೋರ್ಟ್ನಲ್ಲಿ ಹಾಕ್ತಾರೆ. ಹೈಕೋರ್ಟ್ ನೇರವಾಗಿ ಹೇಳುತ್ತೆ, ಇದು ಮೊದಲು ಜೈಲ್ ಅಥಾರಿಟಿ ಗಮನಕ್ಕೆ ತರಬೇಕು ಅಥವಾ ಮ್ಯಾಜಿಸ್ಟ್ರೇಟ್ ಕೋರ್ಟ್ನಲ್ಲಿ ಅರ್ಜಿಯನ್ನ ಸಲ್ಲಿಸಬೇಕು, ಹೀಗಾಗಿ ನೀವು ಮ್ಯಾಜಿಸ್ಟ್ರೇಟ್ ಕೋರ್ಟ್ಗೆ ಹೋಗಿ ಅರ್ಜಿಯನ್ನ ಸಲ್ಲಿಕೆ ಮಾಡಿ ಅಂತೇಳಿ ಸೂಚನೆ ಕೊಡುವಂಥದ್ದು. ಈ ಹಿನ್ನೆಲೆಯಲ್ಲಿ ಮ್ಯಾಜಿಸ್ಟ್ರೇಟ್ ಕೋರ್ಟ್ಗೆ ಒಂದು ಟೈಮ್ ಲೈನ್ ಅನ್ನು ಸಹ ಹೈಕೋರ್ಟ್ ಕೊಟ್ಟಿರ್ತಕ್ಕಂಥದ್ದು. 27ನೇ ತಾರೀಕು ಒಳಗಾಗಿ ನೀವು ಒಂದು ಅರ್ಜಿಯನ್ನ ವಿಲೇವಾರಿ ಮಾಡಿ ಅಂತ ಹೇಳಿರ್ತಕ್ಕಂಥದ್ದು. ಹೀಗಾಗಿ ಅದರ ಅರ್ಜಿ ವಿಚಾರಣೆಯನ್ನ ಇವತ್ತು ಮ್ಯಾಜಿಸ್ಟ್ರೇಟ್ ಕೋರ್ಟ್ ನಡೆಸುವಂಥದ್ದು. ಜೊತೆಗೆ ಜೈಲ್ ಅಥಾರಿಟಿಗೆ ಈ ಒಂದು ಊಟದ ಬಗ್ಗೆ ಒಂದು ರಿಪೋರ್ಟ್ ಅನ್ನ ಸಲ್ಲಿಕೆ ಮಾಡಿ ಕೋರ್ಟ್ಗೆ ಅಂತೇಳಿ.
ಈಗ ಮತ್ತೆ ಈ ದರ್ಶನ್ ಲಾಯರ್ಗಳಿಗೆ ಈ ಐಡಿಯಾ ಇರಲಿಲ್ವಾ? ಯಾಕೆ ಇವರು ಚಪ್ಪೆ ಸೋಡೋ ಥರ ಮಾಡ್ತಾ ಇದ್ದಾರೆ?
ಜಯಪ್ರಕಾಶ್, ಸಾಮಾನ್ಯವಾಗಿ ಏನೋ ಒಂದು ಹೈಕೋರ್ಟ್ ಅನ್ನ ಅಪ್ರೋಚ್ ಮಾಡಿದ ತಕ್ಷಣ ಅಧಿಕಾರಿಗಳು ಇದ್ರ ಬಗ್ಗೆ ಸಾಕಷ್ಟು ಆಕ್ಷೇಪಣೆ ಮಾಡಲ್ಲ ಅಥವಾ ಇನ್ನೇನೋ ಒಂದು ಆರಾಮಾಗಿ ಸಿಕ್ಬಿಡ್ಬೋದು ಅನ್ನೋ ಒಂದು ಶಂಕೆಯಲ್ಲಿ ಹಾಕಿರ್ತಕ್ಕಂಥದ್ದು. ಆದ್ರೆ ಇಲ್ಲಿ SPPಯನ್ನ ನೇಮಕ ಮಾಡಿರ್ತಕ್ಕಂಥ ಸರ್ಕಾರ ಈ ಒಂದು ವಿಚಾರದಲ್ಲಿ ಆರೋಪಿಗಳ ಪ್ರತಿ ನಡೆಗೂ ಒಂದು ಆಕ್ಷೇಪಣೆಯನ್ನ ಬಹಳ ಕರಾರುವಾಗಿ ಮೊದಲ ದಿನದಿಂದಲೂ ಸಲ್ಲಿಕೆಯನ್ನ ಮಾಡ್ತಾ ಬಂದಿರತಕ್ಕಂಥದ್ದು. ಅಲ್ಲದೆ ಅವರ JC extend ಆಗ್ತಾ ಇರಬೇಕಾದ್ರೂ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಅಂತೆ ಪ್ರತಿ ಬಾರಿ ಸಹ ರಿಮ್ಯಾಂಡ್ ಅರ್ಜಿಯನ್ನ ಸಲ್ಲಿಕೆ ಮಾಡ್ತಾ ಇರ್ತಕ್ಕಂಥದ್ದು. ಹೀಗಾಗಿ ಹೈಕೋರ್ಟ್ಗೆ ಹೋದ್ರೆ ಏಕಾಏಕಿ ಸಿಕ್ಬಿಡುತ್ತೆ ಅಂತ ಒಂದು ನಿರೀಕ್ಷೆಯನ್ನ ಇಟ್ಕೊಂಡಿದ್ರು ಆ ದರ್ಶನ್ ಪರ ವಕೀಲರು. ಅದಕ್ಕೆ ತೀವ್ರ ಹಿನ್ನಡೆ ಆಗಿರ್ತಕ್ಕಂಥದ್ದು. ಮತ್ತೆ SPP ಅವರು ಅಷ್ಟೇ ಸ್ಟ್ರಾಂಗ್ ಆಗಿ ಒಂದು ಅಬ್ಜೆಕ್ಷನ್ ಅನ್ನ ಫೈಲ್ ಮಾಡಿ ಇದು ಇಲ್ಲಿ ಬರೋದೇ ಇಲ್ಲ ಅಂತೇಳಿ ಕರಾರುಕ್ಕಾಗಿ ವಾದ ಮಾಡಿದ್ದು. ಈ ಹಿನ್ನೆಲೆಯಲ್ಲಿ ಅದು ಮ್ಯಾಜಿಸ್ಟ್ರೇಟ್ ಕೋರ್ಟ್ಗೆ ಬಂದಿರತಕ್ಕಂಥದ್ದು. Jayaprakash.
Thank you very much ನಿಮ್ಮೆಲ್ಲ ಮಾಹಿತಿಗಾಗಿ. ನೋಡಿ ಶ್ರುತಿ, ಇಲ್ಲಿ ಏನಾಯಿತು ಅಂತಂದರೆ ದರ್ಶನ್ ಓರ್ವ VIP, ಈಗ ಕೊಲೆ ಕೇಸಲ್ಲಿರೋ ಕಾರಣಕ್ಕಾಗಿ ಅವರು ದೊಡ್ಡ ಹಿನ್ನಡೆ.
ಹೌದು, ಕೈದಿ,
ಅದು ಆ ಮೈಂಡ್ಸೆಟ್ ಹೆಂಗಿರುತ್ತೆ ಅಂದರೆ, ಮೊದಲೆಲ್ಲ ಈಗ ನಾವೇನಿರುತ್ತೆ, ಎಲ್ಲಿಗಾದ್ರೂ ಒಂದು ಹೋಗ್ತಾ ಇರ್ತೀವಿ, ಏ ಬನ್ನಿ ಸರ್ ದರ್ಶನ್ ಬಂದರು ಹಿಂಗಿರುತ್ತೆ, VIP treatment.
VIP treatment ಸಿಗುತ್ತೆ ಅಂತ.
ಇವರು ಹಂಗೆ ಅಂದ್ಕೊಂಬಿಟ್ರು, ನಾನು ಹಾಕ್ಬಿಡ್ತೀನಿ ಕೊಟ್ಬಿಡ್ತಾರೆ ಅಂತೇಳಿ.
ಹೌದು.
ಬಟ್ ಕಾನೂನು ಅದಕ್ಕೆ ಈಗ ದೊಡ್ಡ ಮಟ್ಟದಲ್ಲಿ ಸಣ್ಣ ಮಟ್ಟದಲ್ಲಿ ವಿಚಾರ ಬೇರೆ.
ಹೌದು
ನಾವು ಹೇಳ್ತೀವಲ್ವ ಕಾನೂನು ಎಲ್ರಿಗೂ ಸಮಾನರು.
ಹೌದು, ಸಮಾನ.
ಇದು ಇಂತಿಂಥ ವಿಚಾರಗಳಲ್ಲೆಲ್ಲ ನಮ್ಗೆ ಅನ್ಸುತ್ತೆ, ಏ ವಾಪಸ್ ಹೋಗ್ರಪ್ಪ, ಮ್ಯಾಜಿಸ್ಟ್ರೇಟ್ ಕೋರ್ಟ್ನಿಂದ ಏನು ಬರಬೇಕು ಅದು ಬರಬೇಕಾಗಿದೆ ಅಂತಂದ್ಬಿಟ್ಟು ಅದರ ಬಗ್ಗೆ ಎಲ್ಲ ಮಾಹಿತಿಗಳು.
ಹೌದು.
ನೆಕ್ಸ್ಟ್.
ಓಕೆ, renukaswamy ಕೊಲೆ ಪ್ರಕರಣದ ತನಿಖೆ ನಡೆಸ್ತಾ ಇರುವ ಪೊಲೀಸರಿಗೆ ಒಂದೊಂದೇ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಆದ್ರೆ ದರ್ಶನ್ ಏನೇ ಮಾಡಿದ್ರು ಕೂಡ ಲಾಕ್ ಆಗೋದು ಪಕ್ಕಾ ಆಗ್ಬಿಟ್ಟಿದೆ. ಯಾಕೆ ಗೊತ್ತಾ? ಈ ಸ್ಟೋರಿ ನೋಡಿ.
ದರ್ಶನ್ಗೆ ಕಂಟಕವಾದ ರೆಡ್ ಕಲರ್ ಕಾರು. Republic Kannada ದಲ್ಲಿ ಎಕ್ಸ್ಕ್ಲೂಸಿವ್ ಡೀಟೇಲ್ಸ್. renukaswamy ಕೊಲೆ ಕೇಸಲ್ಲಿ ಲಾಕ್ ಆಗಿರೋ ದರ್ಶನ್ ಸದ್ಯಕ್ಕೆ ಜೈಲಿಂದ ಹೊರಬರೋದು ಡೌಟ್ ಆಗಿದೆ. ಯಾಕಂದ್ರೆ ಪ್ರಕರಣದ ತನಿಖೆಯಲ್ಲಿ ಒಂದೊಂದೇ ಸತ್ಯಗಳು ಹೊರಬರ್ತಿದ್ದು, ಪೊಲೀಸರು ಹಲವು ಮಾಹಿತಿಗಳನ್ನ ಸಂಗ್ರಹಿಸಿದ್ದಾರೆ. ಇದು ಸಹಜವಾಗಿಯೇ ದರ್ಶನ್ಗೆ ತೊಂದರೆಯಾಗಲಿದೆ.